ತಡಿಯೋ ಮರೆ.
ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಹಿತ ಏನು ಆಗಸ್ಟ್ 15
ಒಳ ಬರಾಕ್ತಾ ಇರಲ್ಲ ಬಾರೋ, ಲೇಟ್ ಆಗೈತಂತ.
ಕೇಬಲ್.
ಸ್ವಾತಂತ್ರ್ಯ ಆಗೋ ಟೈಮಿನಾಗೂ ಸಹಿತ ಗಾಂಧಿ ಮತ್ತು ನೆಹರು
ಮಾತಾಡ್ತಾರೆ ದೂರ ಅವ್ರನ್ನ ಕಡೆ.
ಏ ಯಾರು ಜಗರ ಕೇಬಲ್?
ಮಾಡಿದ ದೊಡ್ಡ ತಪ್ಪು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ the partition of ಪಾಕಿಸ್ತಾನದಾಗ ಹೇಳ್ತಾರೆ,
ಏ
ಕೈ ಇದನ್ನ ಮಾಡು. ಹಾಂ.
ಭಾರತ ವಿಭಜನೆ ಆಗ್ಬೇಕಾದ್ರೆ
ದುಡ್ಡು ಬಾಡ್ರೆ.
ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು, ಅವಾಗ ಭಾರತದ ವಿಭಜನೆ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭವಿಷ್ಯ ಹೇಳಿದ್ರು 1942.
ಲೋಗೋ ಹೇಳ್ರಿ.
ಇವತ್ತೇನು ಘಟನೆಗಳು ಈ ದೇಶನಾಗ ನಡೀಲಾಕತ್ತಾವು ನಿರಂತರವಾಗಿ, ಕೋಟ್ಯಾಂತರ ಜನ ಆಗಸ್ಟ್ 15 ಹಿಂದಿನ ಎರಡು ರಾತ್ರಿಗಳು ವಿಭಜನೆ ಟೈಮ್ನಲ್ಲಿ ಕೋಟ್ಯಾಂತರ ಹಿಂದೂಗಳು
ಸರ್ ಸರ್ ಯಾರು ನಿಂಗಪ್ಪನ?
ಹ್ಞೂ, ಯಾಕಣ ಸರಿ ಆ ಕಡೆ.
ರೈಲ್ವೆ ಹಳಿಯಲ್ಲಿ ಸಿಕ್ಕು ಸಹ ತಮ್ಮ ಜೀವ ಕಳ್ಕೊಂಡ್ರು.
ಸರಿ.
ಏ ಶಿವಣ್ಣ, ನಿಮ್ಮ ಮೊಬೈಲ್ ತಗೊಂಡ ಆ ಕಡೆ ಜಾಗ ಬಿಡು.
ಇವತ್ತು ಕಾಶ್ಮೀರ, ಪಶ್ಚಿಮ ಬಂಗಾಳ, ಕೇರಳ ಮತ್ತು
ಆಡೇನ ಇಲ್ಲ.
ಕರ್ನಾಟಕದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಲವ್ ಜಿಹಾದು, ನಮ್ಮ ಹಿಂದೂ ಹೆಣ್ಮಕ್ಳನ್ನ, ದಲಿತ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡುವಂಥದ್ದು, ಸಾಮೂಹಿಕ ಅತ್ಯಾಚಾರ ಮಾಡಿ ಹೊಳೆಯಲ್ಲಿ ಬಿಸಾಕುವುದು, ಇವೆಲ್ಲ ನೋಡಿದ್ರೆ ಈ ಮುಸ್ಲಿಂ ಇವರು ಜನ ಈ ದೇಶನಾಗ ಇರುತ್ತಾನೆ, ನಮ್ಮ ದೇಶಕ್ಕೆ ಶಾಂತಿ ಇಲ್ಲ, ಇವರು ದೇಶ ಭಕ್ತಿ ಇಲ್ಲ.
ಸರ್ಕಾರ ಯಾರು ಆಡೇ ಇಲ್ಲ. ಯಾಕೆ ಹಂಗ ಆಡಿಯೋ ಲೋಗೋ ಹಿಡ್ಕೊಂತೀರೋ ಮರ?
ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಇಸ್ಲಾಮದಲ್ಲಿ ಮತ್ತೊಬ್ಬ ಧರ್ಮದವ್ರನ್ನ ಸಹೋದರ ತಿಳ್ಕೊಂತ ಆ ಪುರಾಣದಾಗೆ ಬರ್ದಾರ ಮತ್ತು ಅವರು ಎಲ್ಲ
ಕೇಬಲ್ ಜಗ್ ಕೊಡು.
ಚಂದ್ರಣ್ಣ ಕೈ
ಕಾಫಿರ್ ಅಂತಾರೆ. ನಾವು ಹಿಂಗಿದ್ದಾಗ ಈ ಹೋರಾಟ ಇವತ್ತು ಏನಾರೇ ಈ 10 ವರ್ಷನಾಗ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ಯಾರ ಅಂತ ಹೇಳಿ ಇನ್ನೂ ಸುರಕ್ಷಿತವಾಗಿ ನಾವು ಹಿಂದೂಗಳಿದ್ದೀವಿ.
ಲೋಗೋ ಸರಿ ಆಡಿಯೋ.
ಇಲ್ಲಾಂದ್ರೆ ಇದೇ ಹುಚ್ಚ ರಾಹುಲ್ ಗಾಂಧಿ ಅಂತ ಸಿದ್ದರಾಮಯ್ಯ ಅಂತವ್ರು ಏನಾದರೂ ಈ ದೇಶದ ನೇತೃತ್ವ ತಗೊಂಡ್ರೆ ಹಿಂದೂಗಳು ಭವಿಷ್ಯನೇ ಇಲ್ಲ, ಹಿಂದೂಗಳ ಸರ್ವನಾಶ ಆಗ್ತದೆ. ಈಗಾದರೂ ಹಿಂದೂಗಳು ಜಾತಿ ಮತ ಎಲ್ಲ ಬಿಟ್ಟು ನಾವೆಲ್ಲ ಹಿಂದೂಗಳು. ಕೆಲವೊಂದು ಸ್ವಾಮಿಗಳು ಅದಾರ, ಒಂದು ಇಬ್ಬರು ಮೂರು ಮಂದಿ ಬ್ರೋಕರ್ ಸ್ವಾಮಿಗಳಿಲ್ಲ. ಏನು ಹೇಳ್ತಾರೆ? ಇಸ್ಲಾಂ ಶಾಂತಿ ಧರ್ಮ, ಇಸ್ಲಾಂ ಮತ್ತು ಲಿಂಗಾಯತರು ಸಮಾನವಾದಂಥ ವಿಚಾರವೇ. ಇವತ್ತು ಬೊಗಳಬೇಕಲ್ಲ ಅವರು ಶಾಂತಿ ಧರ್ಮ. ಇವತ್ತು ಏನು ಮಾಡ್ಲಾಕತ್ತಾರೆ? ಹಿಂದೂಗಳು ಯಾರು ಅದಾರ ಅನ್ನೋಂಥ ನೋಡಿ ಟಾರ್ಗೆಟ್ ಇಟ್ಟು ಹೊಡಿಲಾಕತ್ತಾರೆ. ಅಷ್ಟೇ ಅಲ್ಲ, ಅವ್ರ ಅಂಡರ್ವೇರ್ ಬಿಚ್ಚಿ ನೋಡಿ ಯಾವೊಂದು ಸುಂತಿಯಾಗೆಲ್ಲ ಅವನು ಹೊಡಿತಾ ಇದ್ದಾರೆ. ಎಲ್ಲಿ ಹೋಯ್ತಪ್ಪ ನಿಮ್ಮ ಇಸ್ಲಾಂ ಲಿಂಗಾಯತ ಸಮಾನತೆ? ಇಂಥ ಅಯೋಗ್ಯರಿಗೆ ಕೆಲವೊಂದು ಪೇಮೆಂಟ್ ಗಿರಾಕಿಗಳು, ಕೆಲವೊಂದು ಬುದ್ಧಿಜೀವಿಗಳು ಮತ್ತು ಸಿದ್ದರಾಮಯ್ಯ, ಮಮತಾ ಬ್ಯಾನರ್ಜಿ, ಲಾಲು ಪ್ರಸಾದ್, ಮುಲಾಯಂ ಸಿಂಗ್ ಯಾದವ್, ಅಖಿಲೇಶ್ ಯಾದವ್ ಇಂಥ ಜಾತ್ಯತೀತ ನಾಯಕರು
ನಿಂಗಪ್ಪ ನಿಂಗಪ್ಪಣ ಯಾರು
ಇವತ್ತು ನೋಡ್ಲಾಕತ್ತೀರಿ, ರಾಹುಲ್ ಗಾಂಧಿ ಮೂರ್ಖ ಅಮೇರಿಕಾದಾಗ ಹೋಗಿ ಭಾರತವನ್ನು ಟೀಕೆ ಮಾಡ್ತಾರೆ.
ಕ್ಯಾಮ್ರಾ ಐತಾ?
ಇದೆಲ್ಲ ನೋಡಿದಾಗ ಭಾರತ ಭಾಳಷ್ಟು ಇವತ್ತು ಕಠಿಣ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ.
ಸರ್, ನಾವು ಹಿಂಗೆ ಮುಸ್ಲಿಮ್ಗೆ ಸಪೋರ್ಟ್ ಮಾಡ್ಕೊಂತ ಹೊಂಟ್ರೆ ಹಿಂದೂಗಳು ರಾಷ್ಟ್ರವನ್ನು ಬಿಡುವಂಥ ಪರಿಸ್ಥಿತಿ ಆಗುತ್ತಾ ಅಂತ.
ಎಲ್ಲಿ ಹೋಗ್ತಾರೆ ಹಿಂದೂಗಳು ಹೇಳ್ರಿ? ಹಿಂದೂಗಳು ಹೋಗ್ಲಕ್ಕೆ ಜಾಗ ಎಲ್ಲೈತಿ? ಅಫ್ಘಾನಿಸ್ತಾನದಾಗಿದ್ರು ಹಿಂದೂಗಳು. ಮಹಾಭಾರತದಾಗ ಅಫ್ಘಾನಿಸ್ತಾನ ಅಂದ್ರೆ ಗಾಂಧಾರಿ ತವ್ರ ಮನೆ ಹತ್ತಿದ್ರು, ಅಲ್ಲಿ ಹೋಯ್ತು. ಪಾಕಿಸ್ತಾನ ಹೋಯ್ತು. ಬಾಂಗ್ಲಾದೇಶದಾಗ ಇವತ್ತು ಏನಾಗ್ಲಾಕತ್ತೈತಿ ನೀವು ನೋಡ್ಲಕತ್ತೀರಿ. ಇವತ್ತು ಪಶ್ಚಿಮ ಬಂಗಾಳದಾಗ ಏನಾಗ್ಲಕತ್ತೈತಿ ನೋಡ್ಲಕತ್ತೀರಿ. ಕೇರಳದಾಗ ಏನು ಆಗ್ಲಕತ್ತ ಅಂದ್ರೆ ಹಿಂದೂಗಳು ಎಷ್ಟು ದಿವಸ ಅಂತೇಳಿ ನಾವು ಸಹನ ಮಾಡಿ ನಾವು ಇನ್ಮೇಲೆ ಪ್ರತೀಕಾರ ಕ್ರಮ ಪ್ರಾರಂಭ ಆಗಬೇಕು.
ಯಾವ ಥರ
ಯೋಗಿ ಆದಿತ್ಯನಾಥನಂಥವ್ರು ಇವತ್ತು ರಾಜ್ಯದಲ್ಲಿ ಬರಬೇಕಾಗಿದೆ. ಈ ನಪುಂಸಕ ಜಾತ್ಯತೀತರು ಏನದಾರ, ಅದು BJPಯಲ್ಲಿ ಅದಾರ, ಕಾಂಗ್ರೆಸ್ನಲ್ಲಿ ಅದಾರ, ಎಲ್ಲದರಲ್ಲಿ ಅದಾರ. ಇಂಥ ನಪುಂಸಕರು ನೀ ನೇತೃತ್ವ ಕರ್ನಾಟಕ ಅಂದರೆ ಸಿದ್ದರಾಮಯ್ಯ ನೋಡ್ರಿ ಇವತ್ತು 4% ಅವ್ರಿಗೆ ರಿಸರ್ವೇಷನ್. ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ, ನೀ ಕೋಳಿ ಸಮಾಜಕ್ಕೆ ಕೊಡು, ನೀವು ವಾಲ್ಮೀಕಿ ಕೊಡು. ಹಾಂ, ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ. 4% ಕೊಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ, ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರು. ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ 25,000 ಮುಸ್ಲಿಂ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತೇಳಿ. ಅಂದ್ರೆ ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರಾ, ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತೀರಾ, ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರಾ? ಇದು ಎಲ್ಲ ನೋಡ್ರಿ ಬರೀ ಓಟಿನ ಆಸೆಗಾಗಿ. ಒಬ್ಬ ಮಹಾತ್ಮ ಹೇಳ್ದ BJP, ಒಂದು ವೇಳೆ ನಮ್ಮ ತಂದೆ ಏನಾದರೂ ಮುಖ್ಯಮಂತ್ರಿ ಇದ್ದರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ಲ, ತಲೆಗೆ ಬೆಲ್ಲ ಕೊಟ್ಟಲ್ಲ, ಅವನ್ನ ಗುಂಡು ಹಾಕ್ತಿದ್ರು. ಅಯೋಗ್ಯ ನನ್ನ ಮಗನೇ, ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಮ್ಮನ ಕೊಟ್ಟರೆ ಗುಂಡು ಹಾಕಿದ್ರಪ್ಪ. KG Halli DG Halli ಒಳಗೆ ಪೊಲೀಸ್ ಸ್ಟೇಷನ್ ಹೋಗ್ರಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಪ್ರಯತ್ನ ಮಾಡಿದ್ರು. ಹುಬ್ಬಳ್ಳಿ ಒಳಗೆ ಏನಾಯ್ತು? ಇವತ್ತು ಹಾವೇರಿ ಒಳಗೆ ಏನಾಗ್ಲಕತ್ತದ? ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಅದಾರ? ನೀ ಚುಂಬನೆ ಯಾಕೆ, ಚುಂಬನೆ ಯಾವಾಗ ಯಾಕೋ ಗುಂಡು ಹಾಕ್ಲಿಲ್ಲಪ್ಪ? ನಿನ್ನ ಶಿವಮೊಗ್ಗದಾಗನೇ ನೀನು ರಕ್ಷಣೆ ಕೊಡಲಿಲ್ಲ. ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ, ಅವನ ಮನೆಗೆ ಹೋಗಲಿಲ್ಲ ನೀವು. ನಾ ಮೊದಲು ಹೋದವ ಅಲ್ಲಿ ಈಶ್ವರಪ್ಪನವರು, ನಾವು ಮೊದಲು ಹೋಗಿ 5 ಲಕ್ಷ ರೂಪಾಯಿ ನಾನು ಕೊಟ್ಟವ ಬಾ ಕುಟುಂಬಕ್ಕೆ. ಪಾಪ ಒಂದು ಇದು ಹೊಲಿಗೆ ಇದನ್ನ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ, ಒಂದು ಕ್ಷತ್ರಿಯ ಸಮಾಜ. ಅಂದಾಗ ನಾವು ಎಲ್ಲಿಗೆ ಹೋಗಿ ನಿಂದಿರ್ತಾ ಇದ್ದೀವಿ? ಬರೇ ಮುಖ್ಯಮಂತ್ರಿ ಆಗ್ಬೇಕು, ಲೂಟಿ ಮಾಡಬೇಕು, ವಿದೇಶನಾಗ ಆಸ್ತಿ ಮಾಡಬೇಕು. ಯಾರಿಗೆ ಆಸ್ತಿ ಮಾಡ್ಲಕತ್ತೀರಿ? ದುಬೈದಾಗ ಆಸ್ತಿ ಮಾಡ್ಲಕತ್ತೀರಿ. ದುಬೈ ಯಾವುದು ಮುಸ್ಲಿಂ ಕಂಟ್ರಿ, ಅಲ್ಲಿ ಆಸ್ತಿ ನಿಮ್ಗೆ ಹೊಳ್ಳಿ ಬರ್ತದ. ಅದೇ ನೀವು ಏನು ಮಾಡಿದ ಅಕ್ರಮ ಆಸ್ತಿ ಕರ್ನಾಟಕದಾಗ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರು ಉದ್ಯೋಗ ಸಿಗ್ತಿರ್ತದ.
ಸರ್? ಈಗ ಇತ್ತೀಚೆಗೆ ನಡೆದ.
ಇದು.